ರೀ ರೀ, ನೀವು ಮನ್ಯಾಗ ಕುಂತೀರಿ ಹಿಂಗ, ನಾನು ಮನ್ಯಾಗ ಕುಂತೀನಿ. ಏನ್ರಿ ನಮ್ಮ ಮುಂದೆ ಬಾಳೆ ಈಗ ತಿನ್ನಕ್ ಒಂದ್ ಸ್ವಲ್ಪ ಕುಳ್ ಇಲ್ದಂಗ ಆಗೇತ್ರಿ ಮನ್ಯಾಗ. ನೀವೇ ಹಿಂಗ್ ಕುಂತೀರಿ, ನಾನು ಹಿಂಗ್ ಕುಂತೀನಿ. ಎಲ್ಲಂತೂ ಹೋಗ್ಬೇಕ್ರಿ ನಿಮ್ಗೆ ಬಿಟ್ಟು ಎಲ್ಲಿ ಹೊರಗೂ ಹೋಗೋಂಗಿಲ್ಲ. ನೀವು ದುಡ್ಯಾರ, ನೀವು ಮನ್ಯಾಗ ಕುಂತೀರಿ. ಈಗ ನಾನು ಹೋಗ್ಬೇಕಂದ್ರ ನಿಮ್ಗೆ ಬಿಟ್ಟು ಹೋಗಾಕ್ ಆಗೋಂಗಿಲ್ಲ ಈಗ ಹೊರಗ.
ನಾ ಬೇಕಂತ ಮಾಡಿಲ್ಲ, ನಾ ಬೇಕಂತ ಮಾಡಿಲ್ಲ. ಇಂಥ ತ್ರಾಸ ಯಾರಿಗೂ ಕೊಡಬೇಡಪ್ಪ ದೇವ್ರ.
ನೀವ ನೋಡ್ರಿ ಇದೆಲ್ಲ ಮಾಡಿದ್ದ, ಮನ್ಯಾಗ ಇದ್ದಿದ್ದೆಲ್ಲ ಮಾರ್ ಕುಂತ ಈಗ ತಿನ್ನಕ್ ಒಂದ್ ಸ್ವಲ್ಪ ಕುಳ್ಳಿಲ್ಲ. ಗಂಜಿ ಸತಕ್ ಮಾಡ್ಬೇಕಂದ್ರ ಏನು ಇಲ್ಲ ಮನ್ಯಾಗ, ಹಂಗಾಗೇತಿ. ಇದ್ದಿದ್ದ ಮನ್ಯಾಗಿನ್ ಬಂಗಾರ ಸತಕ್ ಮಾರೇನ್ರಿ ನಾನು. ನಮ್ಮವ್ವ ಅಪ್ಪ ಕೊಡ್ಸಿದ್ ಬಂಗಾರ ಸತಕ್ಕೂ ಇಲ್ಲ. ಈಗ ಇದ್ದಿದ್ ಒಂದ್ ಮನಿ ಐತ್ರಿ, ಈಗ ಇದು ಮಾರಿ ದವಾಖಾನಿಗ್ ತೋರ್ಸುದಾಕೇತಿ. ಎಲ್ಲ ದವಾಖಾನಿಗ್ ರೊಕ್ಕ ಹಾಕ್ ಹಾಕಿ ಸಾಕಾಗೇತ್ ನೋಡ್ರಿ. ಈಗ ಏನ್ ಮಾಡುದಂತ ಅರ್ಥ ಆಗತ್ತಿಲ್ರಿಪ್ಪ. ದೇವ್ರ ಏನ್ ಮಾಡ್ಯಾನ?
ಅಲ್ಲ, ನಾ ಚಲೋ ತಂಗಿದ್ದಿದ್ರೆ ನಾ ಇಷ್ಟೆಲ್ಲ ಕೇಳೋದು ನಂಗೆ ಬರ್ತಿತ್ತೇನೆ? ಆ ದೇವ್ರು ನನಗೆ ಕರ್ಕೊಂಡು ಕರ್ಕೊನತಿಲ್ಲ ಮ್ಯಾಗ.
ಹಂಗೆಲ್ಲ ಹೇಳಾಕ್ ಹೋಗ್ಬೇಡ್ರಿ. ನಿಮ್ಗ್ ಬಿಟ್ರೆ ನಂಗೆ ಯಾರ್ ಅದಾರ್ರಿ ಇಲ್ಲಿ?
ಅಲ್ಲ, ನಿನ್ನೆ ಡಾಕ್ಟ್ರ್ ಸಲಹೆ ಹಚ್ಚಿದ್ದ, ನಾಳೆ ಗುಳ್ಗಿ ತಗೋರಿ ಅಂತೇಳಿ ಗುಳ್ಗಿ ಕೊಟ್ಟಾನೆ. ಸ್ವಲ್ಪ ಏನಾದರೂ ಮಾಡ್ಕೊಂಬರುವಾಗ ಹೊಟ್ಯಾಗ ಸಂಕಟ ಸಂಕಟ ಆಗತೈತಿ, ಏನಾರ ತಿಂದು ಗುಳ್ಗಿ ತಗೋತೀನಿ ಹೋಗ.
ಅಲ್ರಿ, ನೀವು ಮಾಡ್ಕೊಡಂತ ಹೇಳ್ತೀರಿ, ಅಲ್ಲಿ ಮಾಡ್ಕೊಡಕ್ ಒಂದ್ ಸ್ವಲ್ಪ ಹಿಟ್ಟರ ಬೇಕಿಲ್ರಿ ನಿಮ್ಗ? ಗಂಜಿಯಾರ ಮಾಡ್ಕೊಡ್ತಿದ್ದೆ, ಅದು ಇಲ್ಲ ಏನಿಲ್ಲ.
ಅಲ್ಲ, ನಾ ದುಡಿಬೇಕಾದ್ರೆ ಇಡೀ ಮನ್ಯಾನ ಮಂದಿ ಕುಂತು ತಿಂತಿದ್ರು. ಈಗ ನಾ ಒಬ್ಬ ಆರಾಮ್ ತಪ್ಪಿ ಬಿದ್ದೇನೆ. ಅವನು ನನಗೆ ದೇವ್ರು ಒಂದು ತುತ್ತು ಗಂಜಿ ಕೊಡಕತ್ತಿಲ್ಲ. ಅಲ್ಲ, ನಿಂಗೆ ಗೊತ್ತಾಗತೈತಿ ಎದ್ರ ಸಂಬಂಧ ಆಗತೈತಿ ಹಿಂಗಂತೇಳಿ. ನಾ ಒಂದು ತಪ್ಪು ಮಾಡಿದ್ದೆ ನಿನಗೆ ನೆನಪೈತಿ? ಮೂರು ತಿಂಗಳ ಹಿಂದೆ ಒಬ್ಬೇಕು ಅಮ್ಮ ಬಂದಿದ್ಲು, ಜೋಗಮ್ಮ. ಆಕಿಗೆ ನಾನು ಒಂದು ರೊಟ್ಟಿ ಕೊಡಕ್ಕೆ ಹೋದಿ ನೀನು, ನಾ ಬ್ಯಾಡ ಅಂತ ಸರ್ಸಿದೆ ಆಕಿಗೆ. ಅದು ನೆನಪೈತೆ ನಿನಗೆ? ಅವತ್ತಿಂದ ನಾ ನೋವು ಅನುಭವಿಸತ್ತ ಇಲ್ಲಿ ಮಠ ನೋವು ಅನುಭವಿಸಾಕತ್ತೇನೆ.
ಆ ಅಮ್ಮ ಎಲ್ಲದಾಳ ಆಧಾರ ಹುಡುಕೊಂಡ್ ಹೋಗಿ ಆಕಿ ಕಾಲಾರ ಬೀಳ್ಬೇಕ್ರಿಪ್ಪ. ಆ ದೇವ್ರದ ನೋಡ್ರಿ ಇದೆಲ್ಲ. ನೀವ್ ಎದಕ್ಕರ ಅಂದ್ರ ಏನು?
ಆ ಜೋಗಮ್ಮಂದ ನನಗೆ ಇದು ಹತ್ತಿದ್ದು. ಅದು ಪರಿಹಾರ ಆಗ್ಬೇಕಂದ್ರೆ ಆ ಅಮ್ಮಗ ಬೆಟ್ಟ ಆಗ್ಬೇಕು ನಾವು.
ಆ ಅಮ್ಮಾಗ ಹುಡುಕೊಂಡ್ ಹೋಗಿ ಏನಿದ್ದಿದ್ದು ಪರಿಹಾರ ಕೇಳ್ಬೇಕ್ರಿ ಆಕಿಗ. ವಾರದಾಗ ಎರಡ್ ಸಲ ಆರ ಬಂದ್ ಹೊಕ್ಕಿದ್ಲಕಿ. ಮೂರ್ ತಿಂಗಳಾತ್ರಿ ನಮ್ ಮನಿ ಸನೇಪ್ ಹಾದಿಲ್ರಿ ಆಕಿ. ಅದ ಆಜು ಬಾಜು ಮಂದಿಗಾರ ಕೇಳಿ ಆಕಿದ ಏನಿದ್ದಿದ್ ಹರಕಿ ಮುಡ್ಸುನಂತ ಆಕಿಗ್ ಹೋಗಿ ಅಮ್ಮಾಗ ಹುಡ್ಕೊಂಡ್ ಬರ್ತೇನೆ ನಾನು.
ಮೊದಲ ಕೆಲಸ ಮಾಡ.
ನೀವು ಹುಷಾರ್ ನೋಡ್ರಿ.
ನೀರಾರ ಕೊಡು, ಗುಳ್ಗಿ ತಗೋತೀನಿ.
ಒಂದ್ ಸ್ವಲ್ಪ ಯಾವ್ದು ಕುಂದ್ರಿ, ಕೊಡ್ತೇನೆ. ಹಾಗರಿ ತಗೋರಿ ನೀರು. ನಾ ಹೋಗಿ ಆಜು ಬಾಜು ಮನಿದವ್ರು ಕೇಳಿ ಆ ಅಮ್ಮಾಗ ಹುಡುಕೊಂಡ್ ಬರ್ತೇನ್ರಿ.
ಹಾಂ ಹಾಂ.
ಅಕ್ಕಾರ, ಅಕ್ಕಾರಿ, ಇಲ್ಲೇ ಒಬ್ರು ಜೋಗಮ್ಮ ಬರ್ತಿದ್ವಿ, ಅವ್ರು ಯಾರನ್ನ ನೋಡಿ ಏನ್ ಬೇ?
ನಂಗೆ ಯಾರು ಗೊತ್ತಿಲ್ರಿ, ನಾವ್ ಈಗ ಹೊಸ್ದಾಗಿ ಬಂದೇವ್ರಿ.
ಹೌದ್ ಬೇ, ಆಯ್ತು. ಅಕ್ಕಾರಿ, ಅಕ್ಕ, ಇಲ್ಲಿ ಒಬ್ರು ಜೋಗಮ್ಮ ಬರ್ತಿದ್ರಿ, ಎಲ್ಲಾರು ನೋಡಿರೇನ್ರಿ ನಿಮ್ ಮನಿ ಕಡೆ ಅದು ಬಂದಿ?
ಅವ್ರ ಏನು ಬರುದಿಲ್ರಿ ಇಲ್ಲಿ, ಅವ್ರೇನು ಬರ್ತಾರಿ ಹೋಕ್ಯಾರಿ ಒಟ್ರಿ ಅವ್ರು ಒಟ್ಟು ಬಂದಿರುದಿಲ್ರಿ ಅವ್ರು.
ಆದ್ರ ವಾರದಾಗ ಎರಡ್ ಸಲ ಬಂದ್ ಹೋಗಿದ್ರಿ ಅವ್ರ, ಇಲ್ಲಿ ಬಂದಿದ್ರಿ ಏನಂತ ಕೇಳಾಕ.
ಯಾಕೋ ಬಂದಿಲ್ರಿ ಹಂಗಾರ ಅವ್ರು.
ಹೌದ್ರಿ, ಹೌದಾ, ಆಯ್ತಕ್ಕ. ಯಪ್ಪ ತಮ್ಮ, ಆ ಜೋಗಮ್ಮ ಬರ್ತಾಳಲ್ಲ, ಎಲ್ಲಾರ ಆಕಿ ನೋಡಿ ಏನಪ್ಪ? ಆಕಿ ಮನಿ ಅದು ಗೊತ್ತಿದ್ರೆ ಹೇಳತಮ್ಮ ಒಂದ್ ಸ್ವಲ್ಪ.
ಅವ್ರಿ ಜೋಗಮ್ಮ ಅವ್ರು.
ಹಾ ಯಪ್ಪ,
ಇಲ್ಲೇ ಎತ್ತಿನ ಗುಡ್ದಾಗ ಮ್ಯಾಗ ಹಿಂಗೆ ಹೋದ್ರೆ ಒಂದನೇ ಕ್ರಾಸ್ನಾಗ ಮನೆ ಐತಿ ನೋಡ್ರಿ.
ಹೌದಪ್ಪ, ಚಲೋ ಆತ್ ನೋಡಪ್ಪ, ಹೇಳಿದ್ದಕ್ಕೆ ಪುಣ್ಯ ಬರ್ಲಿ. ಎಲ್ಲೈತೆನ ಅಮ್ಮನ ಮನಿ? ಇಲ್ಲಿ ಒಂದ್ ತಮ್ಮ ನಿಂತಾನ್ ತಡಿ, ಅವ್ನ್ ಕೇಳಾರ ಕೇಳತ್ತೆ. ಯಪ್ಪ, ಇಲ್ಲಿ ಆ ಜೋಗಮ್ಮನ ಮನಿ ಎಲ್ಲೈತಪ್ಪ?
ಕಾಣತೈತಿ ನೋಡ್ರಿ, ಅದೇ ನೋಡ್ರಿ.
ಹೌದಪ್ಪ, ಆಯ್ತು. ಅಯ್ಯೋ, ಇಲ್ಲೇ ಕಾಣತಾರ ನೋಡ. ಅಮ್ಮಾರಿ, ರೀ ಅಮ್ಮಾರ,
ಯಾರು ಯಾಕೆ
ಇವ ನಿಮ್ನ ಹುಡ್ಕೊಂಬಂದೆ ಬೇವ.
ಹುಡ್ಕೊಂಬಂದಿ?
ಯವ್ವ
ಕುಡ್ಕೊಂತ ಬಂದೇವ, ಅಂತದೇನೈತಿ ನನ್ನ ತಲೆ ಕೆಲಸ?
ಯವ್ವ, ತಡಿ ಬೇ ಒಂದ್ ಸ್ವಲ್ಪ. ಯವ್ವ, ಅಲ್ಲಿ ನಿಂತ್ರ ಎಲ್ಲಾರನು ಕೇಳ್ಕೊಂತ ಇಲ್ಲಿ ಮಠ ಬಂದೆವ್ವ ತಾಯಿ, ನಿನ್ ಮನಿ ಹುಡುಕೊಂತ ಬಂದಿದ್ದ. ನನ್ ಗಂಡ ದೊಡ್ಡ ತಪ್ಪಾಗ್ಬಿಟ್ಟೈತ್ ಬೇ. ನನ್ ಗಂಡ ಮೊನ್ನೆ ಬಿದ್ದು ಬಂದ ಎಲ್ಲ ಮನ್ಯಾಗಿಂದ ಏನು ಉಳ್ದಿಲ್ಲ, ಎಲ್ಲ ಮಾರ್ ದವಾಖಾನಿಗ್ ತೋರ್ಸಾತೇನ್ ಬೇ.
ಹೌದಾ? ಬಾ ಒಳಗರ ಬಾ, ಒಳಗ ನೀರ ಕುಡಿ ಬಾ, ಬಾ.
ಯವ್ವ, ನಿನ್ ಹುಡುಕ್ ಹುಡುಕ್ ಸಾಕಾಗೇತ್ ನೋಡ್ಬೇವ ನನ್ಗ.
ಹಾ ಬಾ, ನೀರ ಕುಡಿ ಬಾ. ಹೌದಾ? ತಗೋ. ಯಾರ ಕೇಳಿದ್ರೆ ಹೇಳ ಹೇಳ್ತಿದ್ರಲ್ಲ.
ಎಲ್ಲಾರ್ನು ಕೇಳ್ಕೊಂಬಂದೇನ್ ಬೇ ಅಲ್ಲಿಂತ್ರ.
ಹೌದಾ? ಚಲೋ ಆತ್ ತಗೋ ಬಂದಿದ್ದ.
ಯವ್ವ ತಾಯಿ, ನೀನು ಎಲ್ಲಮ್ಮನ್ ತಗೊಂಡು ನಮ್ಮ ಮನೆಗೆ ಬಾರ್ಬೆ, ನನ್ನ ಗಂಡಗೆ ಉಳಿಸ್ಕೊಡ್ಬೇ ಯವ್ವ ತಾಯಿ.
ಹ್ಞೂ ಇಲ್ಲ ಇಲ್ಲ ಇರ್ಲ, ಬರ್ತಾನೆ, ಅದೇನಿಲ್ಲ. ಮತ್ತೇನು ಹೇಳಕ್ಕೆ ಬರೋದಿಲ್ಲ ಟೈಮ್.
ಎಲ್ಲಮ್ಮನ್ ತಗೊಂಡು ನಮ್ಮ ಮನೆಗೆ ಬಾರ್ಬೇ ಯವ್ವ. ಯವ್ವ ಒಂದು ತಿಳಿಯಾತಿಲ್ ಬೇ, ಏನಾರ ದಾರಿ ತೋರಿಸ್ಬೇ ಯವ್ವ.
ಆತ, ನೀನು ಕಷ್ಟ ಮಾಡ್ಕೋಬೇಡ, ನನಗೂ ಅರ್ಥ ಆಕತಿ. ಏನು ಹುಡುಗರು ಅಂತಿರ್ತಾರ, ಅದನ್ನ ದೊಡ್ಡದು ಮಾಡ್ಕೊಂಗಿಲ್ಲ. ಆತ, ನಿನ್ನ ಮನೆಗೆ ಬಾ ಅಂತಿಲ್ಲ, ಬಂದು ಹೋಕನ್ ನಡಿ, ಅದಕ್ಕೇನು ಬಂದತಿ.
ಬಾರ್ ಬೇವ, ನಿನ್ ಪುಣ್ಯ ಹತ್ತೈತ್ ನೋಡ್, ನನ್ನ ಗಂಡಗೆ ಕಾಪಾಡ್ಕೊಡೋದು ನಿನ್ ಕೈಯಾಗೈತ್ ಬೇವ.
ಆತ, ಬರ್ತಾನೆ ನಡಿನ. ಹ್ಞೂ, ಆ ತಾಯಿಗೆ ನಮಸ್ಕಾರ ಮಾಡಿ ಹೋಗ, ಕೊಡ ಆಯ್ತು ನಂದು, ಬಾ ನಮಸ್ಕಾರ ಮಾಡಿ ಹೋಗಂತೆ.
ಆಯ್ತು, ಹಾಂ ಬೇ, ಆಯ್ತು ಬೇ,
ಆಕಿ ತಾಯಿ ಆಶೀರ್ವಾದ ಎಲ್ಲರಿಗೂ ಇರ್ತತ್ವ. ನಮಸ್ಕಾರ ಮಾಡು. ನಾ ಬನು ನಾಳೆ ಬಂದು ಹೊಕ್ಕಣಿ ಮನೆಗೆ.
ಆಯ್ತು ಬೇ. ನನ್ನ ಗಂಡ ಏನು ತಪ್ಪು ಮಾಡ್ಯಾನ ಯಾರಿಗೆ ಗೊತ್ತಿವ.
ಹ್ಞೂ, ನಮಸ್ಕಾರ ಮಾಡು, ತಗೋ. ಉದೋ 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 ಉದೋ. ತಾಯಿ ಅಲ್ಲಮ್ಮ, ಎಲ್ಲರಿಗೂ ಒಳ್ಳೇದು ಮಾಡುವ ತಾಯಿ.
ಯವ್ವ ತಾಯಿ, ನನ್ನ ಗಂಡ ಹೆಂಗಿದ್ದ ಹಂಗ ಒಳ್ಳೇದು ಮಾಡವ್ವ, ನಿನ್ನ ಮ್ಯಾಗ ಎಲ್ಲ ಐತಿ. ಹಂಗಾದ್ರೆ ನಾಳೆಗೆ ಬರ್ತೀವಿ ಬೇ?
ಹ್ಞೂ, ನಾಳೆ ಬಂದು ಹೊಕ್ಕನ್ ತಗೋ. ಹಾಂ ಹ್ಞೂ, ಈಗ ಹೋಗು, ನಾಳೆ ಬರ್ತಾನ.
ಬಾರ್ ಬೇವ. ಹ್ಞೂ ಆಯ್ತು, ಹೋಗಿ ಬರ್ತೇನೆ ಬೇವ.
ಹ್ಞೂ ಆಯ್ತು, ಒಳ್ಳೇದಾಗಲಿ. ನಿಂದ್ರ.
ಹೋಗಿ ಬರ್ತೇನೆ ಬೇವ ನಾನು.
ಹಾಂ, ಹೋಗಿ ಬಾ, ನಾಳೆ ಬರ್ತಾನೆ ತಗೋ.
ರೀ ರೀ ಗುಳ್ಗಿ ತೊಗೊಂಡ್ರಿ
ಹಾಂ ಹಾಂ ತಗೋ ನೀನು.
ರೀ? ಆ ಅಮ್ಮನ ಮನೆಗೆ ಹೋಗಿದ್ದೆ, ನಡೆದಿದ್ದೆಲ್ಲ ಹೇಳೇನ್ರಿ.
ಸಿಕ್ಕಿದ್ರಮ್ಮ ರೀ?
ಸಿಕ್ಕಿದ್ಲ, ಕಾಲ್ ಬಿದ್ದ, ನಾಳೆಗೆ ಬಾರ್ ಬೇವ ನಮ್ಮ ಮನೀಗ, ಎಲ್ಲಮ್ಮನ್ ತಗೊಂಡ್ ಬಾ ಅಂತ ಹೇಳೇನಿ.
ಹ್ಞೂ, ಬಾ ಅಂತೇಳಿಲ್ಲ, ಸಾಕು.
ಹಾಂ ಆಯ್ತು ತಗೋರಿ, ಅಮ್ಮ ಬರ್ತಾಳ, ಅಮ್ಮ ಕಡೆ ಕ್ಷಮೆ ಕೇಳ್ರಿ.
ಹ್ಞೂ ಆಯ್ತು, ಕೇಳ್ತೀನವ್ವ, ಕೇಳ್ತೇನೆ.
ಆಯ್ತು ತಗೋರಿ.
ಕೈಯ ಜೋ
ಅಮ್ಮ ಬಂದಿವಿ.
ಬಂದ್ ಬಾರ್ವಾ.
ಬಾರ್ಬಿ ಒಳಗೆ.
ಹ್ಞೂ ನಡಿವ. ಬಾರಪ್ಪ, ನಮಸ್ಕಾರ ಮಾಡ, ಬೇಡ್ಕೊ ಆರಾಮ್ ಮಾಡ ಅಂತೇಳಿ ಬೇಡ್ಕೊರುವ, ಗಂಡಗ ಆರಾಮ ಆಗ್ಲ ಅಂತೇಳಿ.
ಯವ್ವ ತಾಯಿ, ನನ್ನ ಗಂಡಗೆಲ್ಲ ಒಳ್ಳೇದು ಮಾಡು.
ತಂಗಿ, ಆ ಬುಟ್ಟಿ ತೊಂಬ ಇಲ್ಲಿ.
ಹಾಂ ಬೇಮ. ಹಾಂ ನೋಡ್ರಿ, ಸಾಕ?
ಹಾಂ ಹ್ಞೂ ಸಾಕು ಸಾಕು,
ಮತ್ತೇನಾರು ತರ್ಬೇಕು?
ತೊಂಬ ಇಲ್ಲಿ ಅದನ್ನ ಇದನ್ನು ಗೋಮಂತ್ರ.
ಅದೆಲ್ಲ ರೆಡಿ ಮಾಡಿಟ್ಟೇನೆ.
ಹಾಂ.
ಇದು ಯಾಕೆ ಮಾಡತ್ತಾನಂದ್ರ ನಿಮ್ಮ ಮನ್ಯಾಗ ಏನ್ ಕಷ್ಟ ಐತಲ್ಲ ಅದೆಲ್ಲ ಬೈಲಾಗ ಅಂತ ಹೇಳಿ ಬೈಲ್ ಆಗ್ಲಿ ಅಂತ ಹೇಳಿ ಆಕಿಗೆ ಅಭಿಷೇಕ ಮಾಡತ್ತೇನಿ.
ಹಾಂ ರೀ. ಹ್ಞೂ, ಆಯ್ತು.
ಹಾ, ನಿನ್ಗ ಬಡತನ ರೀತಿ ಐತಿ ನಿಂದ, ನಿನಗೆ ಎಷ್ಟು ಸಾಧ್ಯ ಐತಿ ಆಕಿಗೆ ಒಂದ್ ಐದು ಬಾಳೆ ಅಂತ ತೊಗೊಂಬಂದು ಕೊಡು.
ಆಯ್ತು ರೀ ತಾಯಿ.
ಕುಂಕುಮ ತೊಂಬ.
ತಗೋರಿ. ತಗೋ.
ಎರಡು ಒಂದ್ ಕಡೆ ಹಚ್ಕೊಂಬಾರ, ಹಚ್ಚ ಒಂದ್ ಹಚ್. ಇದ ನೀರೊಳಗ ಹೇಳ್ತಾನೆ ಈಕಿಗೆ.
ಆಯ್ತು ಬೇ, ಹೇಳು.
ಹಾ, ಈಗ ನಿನ್ ಗಂಡಗ ಆರಾಮ ಆಕತ್ತ ಇಲ್ಲ ಅಂತ ಕೇಳ್ಯಾ?
ನನ್ನ ಗಂಡಗೆ ಆರಾಮ ಆಕ್ಕೇತೆ ಇಲ್ಲ ಅಷ್ಟ ಕೇಳ್ರವ್ವ, ಸಾಕು.
ಹೌದಾ? ನೋಡ, ಈ ತಂಗಿ ಕರ್ಸ್ಯಾಳ ನಿನ್ನ. ಇವ್ರ ಮನಿಗ್ ಬಂದೇನೆ ಅಂತಂದ್ರ ಗದ್ದಿಗೊಳ್ ತಾಯಿ, ಇಲ್ಲಾಂದ್ರ ಹೂವಿನ ಬರ ಕೊಡ್ತಾಯಿ. ಇವ್ರ ಮನಿಗ್ ಬಂದೇನಿ, ಎಲ್ಲಾ ಕಷ್ಟ ಬಯಲ್ ಮಾಡಾಕ ಬಂದೇನೆ ಅಂತಂದ್ರ ಹೂವಿನ ಬರ ಕೊಡ್ತಾಯಿ.
ಆ ಸಣ್ಣ ಶಿಶು ಏನೋ ನಿನಗೆ ಜೋಗಾಡಕ್ಕೆ ಬಂದಾಗ ನಿನ್ನ ಕುದುರೆಗೆ ಏನೋ ಅಂದಾನಂತ, ನೀನ ಹೊಟ್ಯಾಗ ಹಾಕೋಬೇಕು ತಾಯಿ. ಹೊಟ್ಯಾಗ ಹಾಕೊಂಡು ಅವಂಗೆಲ್ಲ ಆರಾಮ್ ಮಾಡ್ತಾನಂತಂದ್ರೆ ಹೂವಿನ ಬರ ಕೊಡ್ತಾನೆ, ಇಲ್ಲ ಅಂದ್ರೆ ಗದ್ದಿಗೊಳ್ ತಾಯಿ. ಎಲ್ಲ ಹೊಟ್ಯಾಗ ಹಾಕೊಂಡು ಬೈಲು ಮಾಡತ್ತಾನೆ ನನಗೆ ಅಂದಿದ್ದ ಅವ್ನ್ ಪಶ್ಚಾತ್ತಾಪ ಆಗೈತಿ. ಇಷ್ಟೆಲ್ಲ ಆದರೂ ನಾ ಏನು ಮನ್ಸಿಗೆ ತಗೋದಿಲ್ಲ, ನಾ ಹೊಟ್ಯಾಗ ಹಾಕೋತಾನೆ ಅಂತಂದ್ರೆ ಹೂವಿನ ಬರ ಕೊಡ್ತಾಯಿ. ತಾಯಿ ಹೂವಿನ ಬರ ಕೊಡಂತ ಕೇಳೀನಿ, ನೀನ ಮತ್ತಿಲ್ಲ ಹೊಟ್ಯಾಗ ಹಾಕೋದು. ಅವ ಈಗ ಅವ ಮಾಡಿದ ತಪ್ಪಾಗೈತೆ ಅಂತೇಳಿ ಅವನ ಹೆಂಡತಿ ನಾನು ಹುಡ್ಕೊಂತ ಬಂದ ಊರ್ ಮೇಲೆ ಊರ್ ಅಡ್ಡಾಡಿ ಕರ್ಕೊಂಡ್ ಬಂದಾಳ ನನ್ನ. ಆದ್ರೆ ನೀನು ಹೊಟ್ಯಾಗ ಹಾಕೊಂಡ ಆ ಮಗನ್ನ ಆರಾಮ್ ಮಾಡ್ಬೇಕು ಆ ತಾಯಿ. ಆರಾಮ್ ಮಾಡತನ ಅಂದ್ರ ಗಡ್ಡಿಗೊಳ್ ತಾಯಿ. ಆರಾಮ್ ಮಾಡತನ ಅಂದ್ರ ಹೂವಿನ ಬರ ಕೊಡ್ತಾಯಿ. ಆತ ಇಷ್ಟೆಲ್ಲ ಆಗೈತಿ, ಆರಾಮ್ ಆಕೈತಿ. ಯಾವಾಗಾರ ಶುಕ್ರವಾರ ಮಂಗಳವಾರ ಆಕಿ ಹೆಸ್ರಿನ ಮ್ಯಾಲ ಒಂದಿಟ್ಟು ಪೂಜೆ ಮಾಡ.
ಹಾಂ ಬೇ. ಆಯ್ತು ಬಿಡ್ರಿ.
ಯಾವಾಗ ಎಲ್ಲ ಗುಡಕ್ಕೆ ಹೋಗಿ ಬಾ.
ಹಾಂ, ಹೋಗಿ ಬರ್ತೇನೆ ರೀ.
ಹಾಂ, ಎಲ್ಲ ಗುಡಕ್ಕೆ ಹೋಗಿ ಬಾ. ಆತ ನಿನ್ನ ಆರಾಮ್ ಮಾಡ್ತಾನಂದಾಳು, ಕಾಳಜಿ ಬಿಡಿ.
ಹಾಂ.
ಹ್ಞೂ ಆಯ್ತು ನೋಡ, ಇಂಥ ನೀರಾಗ ಹೆಂಗೆ ಕೇಳ್ತಿ, ಹೆಂಗೆ ಬರ್ತಾಳ ಆಕೆ ಅಂದಿ. ಹಾಂ ನೋಡ, ನೀ ಬೇಕಾದಲ್ಲಿ ಕುಂತು ಕೇಳಕಿನ, ಒಂದು ಕಟ್ಟಿ ಮೇಲೆ ಕುಂತು ಕೇಳ, ಆಕಿ ಬರ್ತಾಳ.
ಹ್ಞೂ. ಹಾಂ ಬೇ.
ಏನು ಆಕಿಗೆ ಎಲ್ಲಿ ಸಿಗ್ತೈತೆ, ಆಕಿ ಕುಂಡ್ರಾಕ ಜಾಗ ಸಿಕ್ಕ್ರೆ ಸಾಕ, ಆಕಿ ನಿನಗೆ ವಾಕ್ಯ ಕೊಡ್ತಾಳ.
ಹಾಂ.
ಆತು. ಈಗ ನೋಡಿ, ಇಂಥ ಅಭಿಷೇಕದ ನೀರಾಗನ ಹಿಂಗೆ ಇಂಥ ಬುಟ್ಟ್ಯಾಗ ತೊಳೆದ್ರು ನಿನಗೆ ವಚನ ಕೊಟ್ಟಾಳ ಆಕಿ. ಚಲೋ ತಂಗ ಅಕ್ಕಿಗೆ ಪೂಜೆ ಮಾಡ್ಕೊತ ಹೋಗು. ಆವ ಆತ್ ಮಗ, ಆತ ಏಳ್ ಮ್ಯಾಲ.
ಯವ್ವ, ನನ್ನ ಕೈಲೇ ಎಷ್ಟು ಆಕೈತೆ ಅಷ್ಟ ತಂದೆ ನೋಡ್ಬೆ.
ಹ್ಞೂ ಆತ್ ಬಿಡು, ನೀ ಸಾಕ ಇಷ್ಟು ಆಕಿಗೆ ಆದ್ರ ನೈವೇದ್ಯ ಮಾಡಾಕ ತಗೋ.
ಹ್ಞೂ.
ಈಗ ಏನು ಕಷ್ಟ ಬರಬಾರ್ದು ಅಂತ ಹೇಳ್ಕ್ಯಾರ ಒಂದು ಲಿಂಬೆ ಹಣ್ಣು ಕೊಡ್ತೇನೆ, ಭಂಡಾರ ಕೊಡ್ತೇನೆ.
ಹಾಂ ಬೇ.
ಹಾಂ,
ಬಿಡಿ ಬಿಡು.
ತಗೋ, ಚಲೋ ತಂಗ. ಈ ಭಂಡಾರ ಅಂದ್ರ ಬಂಗಾರ ಇದ್ದಂಗ.
ಹೌದು ಬಿಡ್ರಿ.
ಏನ ತಗೋ, ಇನ್ನಟ್ಟು ಭಂಡಾರ ಬೆಳಸ್ಕೊಂಡ ಈ ಲಿಂಬೆ ಅನ್ನ ಇದನ್ನೆಷ್ಟು ಲಿಂಬೆ ಹಣ್ಣು ಕುಡಿಸ್ಕೋದಕ್ಕ, ಲಿಂಬೆ ಹಣ್ಣು ಕುಡಿಸ್ಕೊಂಡು ಜಳಕಕ್ಕದು ಎಲ್ಲ ಉಪಯೋಗ ಮಾಡ.
ಹಾಂ ಹಾಂ ಹಾಂ
ಹಾ, ಶುಕ್ರವಾರ ಮಂಗಳವಾರ ಲಿಂಬೆ ಹಣ್ಣು ಹಚ್ಕೋ, ಭಂಡಾರ ಹಚ್ಕೋ. ಈಗ ಭಂಡಾರ ಅಂದ್ರ ಬಂಗಾರ ಇದ್ದಂಗ ಐತಿ.
ಆತು
ಹಾ, ಆಕಿ ನನಿಷೆ ನೀನು ಉದ್ಧಾರ ಆಗ.
ಆಯ್ತು.
ಹಾ, ಆತಪ್ಪ, ನಿನಗೂ ಆರಾಮಾಗ್ಲಿ, ನಿನಗೂ ಒಳ್ಳೇದಾಗ್ಲಿ. ಚಲೋ ತಂಗ ಕರಿಸೆ ನನ್ನ ಪೂಜೆ ಮಾಡಿದ್ದಕ್ಕ ಚಲೋ ಆತ.
ಹ್ಮ್ ತಪ್ಪಾಗೈತಿ. ಇನ್ನೊಮ್ಮೆ ನಾ ಯಾವುದೇ ಜೋಗಮ್ಮ ಬಂದ್ರೂ ಮನೇಲಿಂದ ಹೊರಗೆ ಕಳ್ಸೋದಿಲ್ಲ. ನನ್ನ ಕೈಲಿ ಆದಷ್ಟು ಸಾಧ್ಯ ಮಾಡಿ ನಾನು ಅವ್ರಿಗೆ ನೀಡಿ ಕಳಿಸ್ತೀನಿ.
ಹ್ಞೂ
ಇದೋ ಒಂದೇ ಬಡ್ಕೋತೇನೆ. ನಾ ಏನೋ ತಪ್ಪು ಮಾಡಿದ್ರು ಹೊಟ್ಟೆಗೆ ಹಾಕೊಂಡು ನೀನು ಸಹಿಸ್ಕೊಮ್ಮ.
ಹ್ಞೂ ಆತು. ಈಗ ಆಕಿ ಹೊಟ್ಟೆ ಹಾಕೊಂಡು ಇನ್ನೊಮ್ಮೆ ಹಿಂಗೆ ಮಾಡಬೇಡ ಅಂತ ಹೇಳ್ಯಾಳು. ಆತು, ಆಕಿಗೂ ಒಟ್ಟು ಎಲ್ಲ ಮನೆ ಮೇಲೆ ಬಗತೈತಿ.
ಹ್ಞೂ
ನಿನ್ನ ಹೆಂಡತಿ ಹೇಳ್ದಂಗೆ ನೀನು ಕೇಳ್ಕೊಂತ ಹೋಗ. ಯಾವ ಜೋಗಮ್ಮಗಳು ಬಂದ್ರ ಅವರು ಆಕಿ ಸೇವೆ ಮಾಡಾಕ್ ಬಂದಿರ್ತಾರ.
ಆಯ್ತು
ಹಾ, ಅವ್ರಿಗೆ ಯಾರಿಗೂ ಹೊಳ್ಳಿ ಕಳಿಸ್ಬ್ಯಾಡ್ರಿ, ಹೊಳ್ಳಿ ಕಳಿಸ್ಬ್ಯಾಡ್ರಿ.
ಆಯ್ತು
ನಿಮ್ಮ ಮನ್ಯಾಗ ಇದ್ದಿದ್ದನ್ನ ನಿರಮಲೆ ಆಗ್ಯಾವದಕ್ಕ ಆಕಿ ಭಿಕ್ಷಾ ಹಾಕಿ ಕಳಿಸ್ರಿ, ನಿಮಗೂ ಒಳ್ಳೇದಾಕತಿ. ಹಾ,
ಆಯ್ತು.
ಆಯ್ತು ಆಯ್ತು. ಹ್ಞೂ
ನಾ ಹೋಗ್ಬರ್ಲ ಬಾಬಾ?
ಹಾಂ,
ಹಾಂ,
ಹ್ಞೂ, ತಗೋಬೈ, ತೆಗೆದು ಇಟ್ಕೋದನ್ನ.
ಎಲ್ಲರಿಗೂ ಒಳ್ಳೆ ಕೊಡ್ಬೇಕು.
ಇವಾಗ ತಗೋತೀರಿ?
ಒಂದ್ ಎರಡೇ ಸಾಕು ನನಗೆ, ಪ್ರಸಾದ ಇದ್ರ ಸಾಕು. ಹಾ, ಹುಡುಗರಿಗೆ ಕೊಡ್ ನೀನ.
ಹ್ಞೂ, ಅಡಿಕೆ.
ಹಾ ಹ್ಞೂ. ಹೌದು ಹೌದ, ಎಲ್ಲ ಮಾನಿ ನಾಲ್ಕುದ. ಹೌದ ಹೌದ ಹೌದ.